ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ ಅಭ್ಯಾಸ ಆರು ಪಾಯಿಂಟ್ ಎರಡು. ಅದರಲ್ಲಿನ ಮುಖ್ಯ ಪ್ರಶ್ನೆ ಒಂದು. ವಿದ್ಯಾರ್ಥಿಗಳಿಗೆ ಇಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳು ಏನದಪ್ಪ ಅಂದ್ರೆ, ಒಂದನೇ ಪ್ರಶ್ನೆ ಮುಖ್ಯವಾಗಿ ಬಹಳಷ್ಟು ಸಲ ಎರಡು ಅಂಕ ಕೇಳೋಣ. ಹಾಗಾಗಿ ಇಲ್ಲಿ ಪ್ರಶ್ನೆ ಏನಪ್ಪಾ ಅಂದ್ರೆ, ಚಿತ್ರ ಆರು ಪಾಯಿಂಟ್ ಒಂದು ಏಳರಲ್ಲಿ ಒಂದು ಮತ್ತು ಎರಡು ಪ್ರಶ್ನೆ ನೋಡ್ರಿ. ಡಿ ಇ ಸಮಾಂತರ ಬಿ ಸಿ ಕೊಟ್ಟಾನ. ಎರಡು ತ್ರಿಭುಜ ಎ ಬಿ ಸಿನೇ ಅದಾವ ಮತ್ತು ಡಿ ಇ ಸಮಾಂತರ ಬಿ ಸಿನೇ ಅದಾವ. ಒಂದನೇ ಪ್ರಶ್ನೆಯಲ್ಲಿ ಇ ಸಿ ಕಂಡುಹಿಡಿಯತ್ತಾನ, ಎರಡನೇ ಪ್ರಶ್ನೆಯಲ್ಲಿ ಎ ಡಿ ಕಂಡುಹಿಡೀರಿ ಅಂತ ಹೇಳ್ತಾನ. ಎರಡು ಬಿಡಿಸುವ ವಿಧ ಮಾತ್ರ ಒಂದೇ ಅದಪ್ಪ. ಇವಾಗ ಇವೆರಡು ಸಮಾಂತರ ಅದಾವು. ಇಲ್ಲಿ ಏನಪ್ಪಾ ಅಂದ್ರೆ ಬರೀರಿ, ತ್ರಿಭುಜ ಎ ಬಿ ಸಿ ಯಲ್ಲಿ ಕೊಟ್ಟಿದ್ದೇನು ಡಿ ಇ ಸಮಾಂತರ ಬಿ ಸಿ, ಡಿ ಸಮಾಂತರ ಬಿ ಸಿ ಅದ. ಮೂಲ ಸಮಾನುಪಾತದ ಪ್ರಮೇಯ ಪ್ರಕಾರ ನಾವೇನ್ ಬರಿಬೋದಪ್ಪ ಅಂದ್ರೆ ಇವಾಗ A D by D B, A E by E C ಅಂತ ಬರಿಬೋದು. ನಮ್ಗೆ ಕಂಡುಹಿಡ್ಬೇಕಾಗಿದೆ ಏನಪ್ಪಾ ಅಂದ್ರೆ ಇ ಸಿ ಕಂಡುಹಿಡ್ಬೇಕಾಗಿತ್ತು. ಹಾಗೆ ಇದನ್ನೇ ಬರೆದು ಬಿಡ್ರಿ first. C E upon A E is equal to, ಈಚೆ ಕಡೆ ಈ ಕಡೆಯಿಂದ ಸ್ಟಾರ್ಟ್ ಮಾಡಿದ್ರೆ ಇದನ್ನು ಇದೇ ಸೈಡಿಂದ ಸ್ಟಾರ್ಟ್ ಮಾಡಬೇಕು. ಒಂದು ಈ ಕಡೆಯಿಂದ ಒಂದು ಈ ಕಡೆಯಿಂದ ಮಾಡಿರೋದು ತಪ್ಪಾಗ್ಬಿಡ್ತೈತಿ. Is equal to ಏನಪ್ಪ ಅಂದ್ರೆ ಇವಾಗ B D upon D A. ಇದು ಯಾಕಪ್ಪ ಅಂದ್ರೆ ಗೊತ್ತಾಯ್ತು ನಿಮ್ಗೆ. ತ್ರಿಭುಜ ಯಾವುದಾದ್ರೂ ಒಂದು ತ್ರಿಭುಜದಾಗ ಯಾವುದೇ ಒಂದು ಭಾಗಕ್ಕೆ ಸಮಾಂತರವಾಗಿ ಎಳೆದ ರೇಖೆ ಉಳಿದೆರಡು ಭಾಗಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತೆ ಅನ್ನೋದು ಥೇಲ್ಸ್ನ ಪ್ರಮೇಯ. ಅದ್ರ ಪ್ರಕಾರ ನಾ ಏನು ಪದ ಬರ್ಕೊಳ್ಳೋಣ. ಈ ಸಿ ಬೆಲೆ ಗೊತ್ತಿಲ್ಲ, ಸಿ ಹಾಗೆ ಇಡ್ರಿ. ಎ ಇ ಬೆಲೆ ಗೊತ್ತೈತಿ ನಮಗ, ಎ ಇ ಒಂದ್ ಐತಿ. ಬಿ ಡಿ ಬೆಲೆ ಗೊತ್ತದ, ಇಲ್ಲ ನೋಡ್ರಿ ಬಿ ಡಿ ಅದು ಮೂರ್ ಐತಿ. ಡಿ ಎ ಬೆಲೆನೂ ಗೊತ್ತದ, ಅದು ಒಂದು ಪಾಯಿಂಟ್ ಐದು ಐತಿ. ವಿದ್ಯಾರ್ಥಿಗಳು ಈಗ ಛೇದ ಪದ ಒಂದಿದ್ರೆ ಬಿಟ್ಬಿಡೋಣ, ಏನೂ ಇಲ್ಲ ಅಂದ್ರೆ ಒಂದು ಇದ್ದೇ ಇರ್ತಿ. ಹಾಗೆ ಇವೆರಡು ಛೇದ ಹೋತ ನೋಡ್ರಿ, ಒಂದು ಪಾಯಿಂಟ್ ಐದು ಒಂದ್ಲೇ ಒಂದು ಪಾಯಿಂಟ್ ಐದು ಎರಡ್ಲೇ ಏನಾಗ್ತದಪ್ಪ ಅಂದ್ರೆ ಮೂರ್ ಆಗ್ತೈತಿ. ಹಾಗಾಗಿ ಒಂದು ಪಾಯಿಂಟ್ ಐದು ಒಂದ್ಲೇ ಒಂದು ಪಾಯಿಂಟ್ ಐದು ಎರಡಲ್ಲಿ ಮೂರು. ಹಾಗಾಗಿ ಇದು ಎಷ್ಟು ಬರ್ತಪ್ಪ ಅಂದ್ರೆ ಸಿ ಬೆಲೆ ಮೂರು ಸೆಂಟಿಮೀಟರ್ ಬಂದ್ಬಿಡ್ತು. ವಿದ್ಯಾರ್ಥಿಗಳು ಇವಾಗ ಎರಡನೇ ಪ್ರಶ್ನೆ, ಇಲ್ಲಿ ಕೂಡ ಏನಪ್ಪಾ ಅಂದ್ರೆ ತ್ರಿಭುಜ ಎ ಬಿ ಸಿ ಮತ್ತು ಕೊಟ್ಟಿದ್ದೇನಪ್ಪ ಡಿ ಇ ಸಮಾಂತರ, ಡಿ ಡಿ ಇ ಸಮಾಂತರ ಬಿ ಸಿ ಕೊಟ್ಟಾನ ಇಲ್ಲಿ. ಈಗ ನಮ್ಗೆ ಕೇಳಿದೇನಪ್ಪ ಕ್ವಶನ್ ಮಾರ್ಕ್ ಇಟ್ಟು ನಾನು ಇವಾಗ ಎ ಡಿ ಬೆಲೆ ಕಂಡಿಡ್ರಿ ಅಂತ ಹೇಳಿ ಎರಡನೇ ಪ್ರಶ್ನೆ ಒಳಗೆ. ಹಾಗಾದ್ರೆ ನಾ ಈಗ ಆಗಲೇ ಏನಪ್ಪ ಸಿ ಇ ಎ ಇ ಬರ್ದಿದೆ, ಇವಾಗ ನಾನು ಹಂಗೆ ಬರೆಯಂಗಿಲ್ಲ. A D upon D B ಈ ಸೈಡಿಂದ ಬರ್ತೀನಿ. A E is equal to, ವಿದ್ಯಾರ್ಥಿಗಳು ಇವಾಗ ನೋಡ್ರಿ ನಾ ಸೇಮ್ ಬರ್ಕೊಂಡೆ. ಇದಕ್ಕೂ ರೀಸನ್ ಏನಪ್ಪ ಅಂದ್ರೆ ಥೇಲ್ಸ್ನ ಪ್ರಮೇಯ ಅಂತ ಬರೀರಿ, ಇಲ್ಲ ಪ್ರಮೇಯ ಆರು ಪಾಯಿಂಟ್ ಒಂದ್ ಅಂತ ಬರೀರಿ, ಇಲ್ಲ ಮೂಲ ಸಮಾನುಪಾತ ಪ್ರಮೇಯ, ಎಲ್ಲ ಒಂದೇ ಅದು. ಇಲ್ಲಿ ಗೊತ್ತಿರ್ತಕ್ಕಂಥ ಎಲ್ಲ ಬೆಲೆಗಳನ್ನು ಹಾಕ್ಬಿಡ್ರಿ, ಗೊತ್ತಿರ್ಲಾರ್ದು ಒಂದು ಉಳಿದೈತಿ, ಅದನ್ನ ನಾವು ಸುಲಭವಾಗಿ ಸಂಕ್ಷೇಪಿಸಿ ಕಂಡುಹಿಡಿಬಹುದು. ಇವಾಗ ಎ ಡಿಯ ಬೆಲೆ ಗೊತ್ತಿಲ್ಲ ನಮಗ, ಎ ಡಿನೇ ಕಂಡುಹಿಡಿಬೇಕಾಯ್ತು, ಹಾಗೆ ಇಡ್ರಿ. ಇಲ್ಲಿ ಡಿ ಬಿ ಡಿ ಬಿ ಬೆಲೆ ಏಳು ಪಾಯಿಂಟ್ ಎರಡು, ಎ ಇನ ಬೆಲೆ ಒಂದು ಪಾಯಿಂಟ್ ಎಂಟು.
ಇ ಸಿನ ಬೆಲೆ ಐದು ಪಾಯಿಂಟ್ ನಾಲ್ಕು. ವಿದ್ಯಾರ್ಥಿಗಳು ಇವಾಗ ದಶಮಾಂಶದಾಗಿದ್ದಾಗ ನಿಮ್ಗೆ ಛೇದ ಹಾಕಕ್ಕೆ ಕಷ್ಟ ಆಗ್ತಿತ್ತಂದ್ರ ಇವಕ್ಕೇನು ಮಾಡ್ರಪ್ಪ, ಪೂರ್ಣಾಂಕಕ್ಕೆ ಪರಿವರ್ತಿಸ್ಕೊರಿ. ಇನ್ನೇನೇ ಮಾಡ್ರು ಅಂಶ ಛೇದಕ್ಕೂ ಮಾಡೋಕೆ ನೀವು ಅದನ್ನ ಏನ ಎರಡಕ್ಕೂ ಹತ್ತರಲ್ಲಿ ಗುಣಿಸ್ತೀರಿ ನೀವು. ಇದು ಒಂದು ಪಾಯಿಂಟ್ ಏನಪ್ಪ ಅಂದ್ರೆ ಹದಿನೆಂಟು ಆಗ್ಬಿಡ್ತೈತಿ. ಒಂದು ಸ್ಥಾನ ಸರ್ಚಿದ್ರೆ ಇಲ್ಲಿ ಒಂದು ಸ್ಥಾನ ಸರ್ಚ್ಬಿಟ್ನು ಇದು ಐವತ್ನಾಲ್ಕು ಆಗ್ಬಿಡ್ತು. ಎರಡಕ್ಕೂ ಹತ್ತರಲ್ಲಿ ಗುಣಾಕಾರ ಮಾಡ್ದಂಗೆ ಅಂಶಕ್ಕೂ ಛೇದಕ್ಕೂ. ಮತ್ತೆ ಎರಡಕ್ಕೂ ಹತ್ತರಿಂದ ಭಾಗಿಸಿದ್ರೆ ಅಂದ್ರೆ ಒಂದು ಪಾಯಿಂಟ್ ಎಂಟು ಐದು ಪಾಯಿಂಟ್ ನಾಲ್ಕು ಆಗ್ತೈತಿ. ಇವಾಗ ಏನಾಯ್ತು ಅಂದ್ರೆ ಹದಿನೆಂಟು ಒಂದ್ಲೆ ಹದಿನೆಂಟು, ಹದಿನೆಂಟು ಮೂರ್ಲೆ ಐವತ್ನಾಲ್ಕು. There four ಇಲ್ಲಿ ಎಡಗಡೆ ಏನಪ್ಪ ಅಂದ್ರೆ ಎ ಡಿ, ಇಲ್ಲಿ ಬಲಗಡೆ ಉಳಿದಿದ್ದು ಒಂದು ಪಾಯಿಂಟ್ ಮೂರು. ಈ ಏಳು ಪಾಯಿಂಟ್ ಎರಡು ಭಾಗಾಕಾರದಾಗದ, ಈ ಕಡೆ ಹೋದ್ರೆ ಗುಣಾಕಾರ ಆಗ್ತೈತಿ. ಏಳು ಪಾಯಿಂಟ್ ಎರಡು ಗುಂಡ್ಲೆ ಮೂರು ಒಂದ್ಲೆ ಮೂರು. ಇಲ್ಲಿ ಏಳು ಪಾಯಿಂಟ್ ಎರಡು ಅಲ್ಲ, ಫಸ್ಟಿಗೆ ಮೂರು ಎರಡಲೆ ಆರು, ಆ ಏಳರಾಗ ಒಂದು ಉಳಿತು. ಮುಂದೆ ಪಾಯಿಂಟ್ ಐತಿ ಅಂದ್ರೆ ಪಾಯಿಂಟ್ ಕೊಡ್ರಿ. ಮುಂದಿನ ಸ್ಥಾನ ಮುಂದಿನ ಸಂಖ್ಯೆ ಎರಡು ಐತಿ, ಅದು ಎಷ್ಟೈತಪ್ಪ ಹನ್ನೆರಡು ಆಯ್ತದ. ಅಂದ್ರೆ ಮೂರ ನಾಲ್ಕಲೆ ಹನ್ನೆರಡು. There four ವಿದ್ಯಾರ್ಥಿಗಳಿಗೆ ಎಷ್ಟು ಬತ್ತಪ್ಪ, ಎ ಡಿನ ಬೆಲೆ ಬಂದ್ಬಿಡ್ತು ಎರಡು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್. ವಿದ್ಯಾರ್ಥಿಗಳಿಗೆ ಇವು ಬಹಳಷ್ಟು ಇಂಪಾರ್ಟೆಂಟ್ ಪ್ರಶ್ನೆ, ವೆರಿ ಇಂಪಾರ್ಟೆಂಟ್ ಅಂತ ಮಾರ್ಕ್ ಮಾಡ್ಕೊಂಡ್ಬಿಟ್ರಿ. ಈ ಎರಡೂ ಪ್ರಶ್ನೆಗಳನ್ನ ಪ್ರತಿ ಒಂದು ಪ್ರಶ್ನೆಯನ್ನ ಎರಡೆರಡು ಅಂಕಕ್ಕ ಬೇರೆ ಬೇರೆ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳೋಣ. ಹಾಗಾಗಿ ವೆರಿ ಇಂಪಾರ್ಟೆಂಟ್ ನಿಮಗ. ವಿದ್ಯಾರ್ಥಿಗಳು ನಾವು ಇವಾಗ ಬಿಡಿಸೋಣ ಎರಡನೇ ಪ್ರಶ್ನೆ. ಇ ಮತ್ತು ಎಫ್ ಬಿಂದುಗಳು ಕ್ರಮವಾಗಿ ತ್ರಿಭುಜ ಪಿ ಕ್ಯೂ ಆರ್ ನ ಪಿ ಕ್ಯೂ ಮತ್ತು ಪಿ ಆರ್ಗಳ ಮೇಲಿನ ಬಿಂದುಗಳು. ಕೆಳಗಿನ ಪ್ರತಿ ಸಂದರ್ಭಗಳಲ್ಲಿ ಇ ಎಫ್ ಸಮಾಂತರ ಕ್ಯೂ ಆರ್ ಆಗಿದೆ, ಪರೀಕ್ಷಿಸಿ. ಇಲ್ಲಿ ನೀವೇನ್ ಮಾಡ್ಕೋಬೇಕು, ಪ್ರತಿಯೊಂದು ಈಸಿ ಆಗ್ಲತ್ತಿಂದ ಪ್ರತಿಯೊಂದಕ್ಕೂ ಏನ್ ಮಾಡ್ರಿ, ತ್ರಿಭುಜ ಪಿ ಕ್ಯೂ ಆರ್ ಚಿತ್ರ ಹಾಕೋರಿ. ಅಲ್ಲಿ ಯಾವ ಭಾಗದ ಬೆಲೆ ಕೊಟ್ಟನ ಅಲ್ಲಿ ಬರ್ಕೋರಿ, ಅನುಪಾತ ಕಂಡಿಡಿರಿ. ಇವಾಗ ನೀವು ಥೇಲ್ಸ್ನ ಪ್ರಮೇಯನ ಉಪಯೋಗಿಸ್ಕೊಂಡು ಬರಂಗಿಲ್ಲ, ಥೇಲ್ಸ್ನ ಪ್ರಮೇಯ ವಿಲೋಮವನ್ನು ಬಳಸ್ಕೋಬೇಕು. ಫಸ್ಟ್ ಅನುಪಾತ ಸಮ ಇದ್ ಸಮ ಐತೆ ಅಂತ ಚೆಕ್ ಮಾಡ್ಕೊರಿ. ಅನುಪಾತ ಸಮ ಇದ್ರ ಅವು ಎರಡೂ ಬಾಹುಗಳು ಸಮಾಂತರ ಅದಾವ ಅಂತೇಳಿ ನಾವು ಹೇಳ್ಬೋದು. ಇ ಎಫ್ ಸಮಾಂತರ ಕ್ಯೂ ಆರ್ ಅದಾವ ಅಂತ ಹೇಳ್ಬೋದು. ವಿದ್ಯಾರ್ಥಿಗಳ ಮೊದಲನೇ ಪ್ರಶ್ನೆ ಇಲ್ಲಿ ಎರಡನೇದ್ರಾಗ ಇಲ್ಲಿ ಪಿ ಇ ನ ಬೆಲೆ ಎಷ್ಟಪ್ಪ, ಮೂರು ಪಾಯಿಂಟ್ ಒಂಬತ್ತು. ಇಲ್ಲಿ ಪಿ ಅದ ಮೂರು ಪಾಯಿಂಟ್ ಒಂಬತ್ತು. ಇ ಕ್ಯೂ ನ ಬೆಲೆ ಅದ ಇ ಕ್ಯೂ ಮೂರು ಸೆಂಟಿಮೀಟರ್ ಮತ್ತು ಪಿ ಎಫ್ ನ ಬೆಲೆ ಅದ ಮೂರು ಪಾಯಿಂಟ್ ಆರು ಸೆಂಟಿಮೀಟರ್ ಮತ್ತು ಎಫ್ ಆರ್ ಇಲ್ಲಿ ಅದ ಎರಡು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್. ಈ ಎಲ್ಲ ಬೆಲೆಗಳು ನಮಗೆ ಅದಾವು. ಈ ಎಲ್ಲ ಬೆಲೆಗಳನ್ನು ಉಪಯೋಗಿಸ್ಕೊಂಡು ನಾವೇನ್ ಮಾಡ್ಬೇಕು ಅಂದ್ರೆ ಅನುಪಾತಗಳನ್ನು ಚೆಕ್ ಮಾಡಬೇಕು. ಇವಾಗ ಅನುಪಾತ ಚೆಕ್ ಮಾಡೋಣ. ಪಿ ಇ ಅನುಪಾತ P E upon E Q. P ನ ಬೆಲೆ ಮೂರು ಪಾಯಿಂಟ್ ಒಂಬತ್ತು, ಇ ಕ್ಯೂ ನ ಬೆಲೆ ಮೂರು. ಇವೆರಡು ಛೇದ ಹೋಗ್ತಾವ. ಮೂರು ಒಂದ್ಲೇ ಮೂರು, ಇದು ಮೂರು ಒಂದ್ಲೇ ಪಾಯಿಂಟ್ ಅದ, ಪಾಯಿಂಟ್ ಇಟ್ಟರೆ ಮೂರು ಮೂರ್ಲೆ ಒಂಬತ್ತು, ಒಂದು ಪಾಯಿಂಟ್ ಮೂರು ಅಪಾನ್ ಒಂದು ಬತ್ತು. ಈ ಬಾಹುವಿನ ಅನುಪಾತ. ಇನ್ನು ಅದೇ ರೀತಿ ಈಚೆ ಕಡೆ ಬಾಹುವಿನ ಪಿ ಎಫ್ ಎಫ್ ಆರ್ನ ಅನುಪಾತ ಕಂಡುಹಿಡಬೇಕು.
P F upon F R. P ಎಫ್ನ ಬೆಲೆ ಮೂರು ಪಾಯಿಂಟ್ ಆರು, ಎಫ್ ಆರ್ನ ಬೆಲೆ ಎರಡು ಪಾಯಿಂಟ್ ನಾಲ್ಕು. ವಿದ್ಯಾರ್ಥಿಗಳು, ದಶಮಾಂಶ ಇರ್ಲಿಕ್ಕಂದ್ರೆ ಛೇದ ಈಜಿ ಆಗ್ತಿ. ಹಾಗೆ ನೀವು ಎರಡು ಸ್ಥಾನ ಹತ್ತರಲ್ಲಿ ಗುಣ, ಇದನ್ನು ಹತ್ತರಲ್ಲಿ ಗುಣಾಕಾರ ಮಾಡ್ರೆ ಮೂವತ್ತಾರು ಆಯ್ತು. ಇದಕ್ಕೂ ಹತ್ತರಲ್ಲಿ ಗುಣಿಸ್ರಿ, ಇಪ್ಪತ್ನಾಲ್ಕು ಆಗ್ತೈತಿ. ಅಂದ್ರೆ ಅಂಶ ಛೇದಕ್ಕೆ ಎರಡಕ್ಕೂ ಹತ್ತರಲ್ಲಿ ಗುಣಿಸಿದಾಗ ಬೆಲೆ ಒಳಗೆ ಏನು ವ್ಯತ್ಯಾಸ ಆಗಂಗಿಲ್ಲ. ಹನ್ನೆರಡು ಮೂರಲೇ ಮೂವತ್ತಾರು, ಹನ್ನೆರಡು ಎರಡಲೇ ಇಪ್ಪತ್ನಾಲ್ಕು. ಇನ್ನು ಉಳಿದಷ್ಟು ಮೂರು ಅಪಾನ್ ಎರಡು. ಇದನ್ನು ಮತ್ತೆ ಛೇದ ಹಾಕಿದ್ರೆ ಏನಾಗ್ತೈತಪ್ಪ ಅಂದ್ರೆ ಎರಡು ಒಂದ್ಲೇ ಎರಡು, ಎರಡು ಒಂದ್ಲೇ ಒಂದು ಉಳಿತು, ಪಾಯಿಂಟ್ ಕೊಟ್ಟರೆ ಹತ್ತಾಯ್ತು, ಎರಡು ಐದು ಆಯ್ತು. ಒನ್ ಪಾಯಿಂಟ್ ಫೈವ್ ಅಪಾನ್ ಒನ್ ಅಂದ್ರೆ ಇವಾಗ ಪಿ ಎಫ್ ಅಪಾನ್ ಎಫ್ ಆರ್ನ ಅನುಪಾತ ಬಂದ್ಬಿಡ್ತು ಒನ್ ಪಾಯಿಂಟ್ ಫೈವ್ ಇಷ್ಟು ಒನ್. ಹಾಗಾದ್ರೆ ನೋಡ್ರಿ, ಈ ಅನುಪಾತ ಈ ಅನುಪಾತ ಸಮಾಧಾನ ಸಮ ಇಲ್ಲ. ಹಾಗಾಗಿ ನಾವೇನು ಹೇಳ್ತೀವಿ, P E upon E Q is not equal to P F upon F R. ಈ ಎರಡು ಬಾಹುಗಳ ಅನುಪಾತ ಸಮ ಬರಲಿಲ್ಲ. ಸಮ ಇಲ್ಲ ಅಂದ್ರ ಇದು ಸಮ ಅನುಪಾತ ವಿಭಾಗಿಸಂಗಿಲ್ಲ. ಯಾವಪ್ಪ ಅಂದ್ರ E F is not parallel to Q R. Tribhuja A P Q ಆರ್ನಾಗ ಇವೆರಡು ಸಮಾಂತರ ಇಲ್ಲ ಅಂತ ಬರೆದು ಬಿಡ್ಬೇಕು ನೀವು. ವಿದ್ಯಾರ್ಥಿಗಳು, ಇವಾಗ ಎರಡರಲ್ಲಿನ ಎರಡನೇ ಪ್ರಶ್ನೆ ಬಿಡಿಸೋಣ. ಇಲ್ಲಿ ಏನಪ್ಪಾ ಅಂದ್ರೆ ಎಲ್ಲ ಅನುಪಾತಗಳನ್ನು ಕೊಟ್ಟಾನ. ಇಲ್ಲಿ ಪಿ ಇ ಇ ಕ್ಯೂ ಕೊಟ್ಟಾನ, ಬರ್ಕೊಟ್ಟು ಫಸ್ಟ್ ಅಂತ ಕಂಡುಕೊಂಡು ಕಂಡಿಡ್ಕೋರಿ. P E upon E Q. P ನ ಬೆಲೆ ಎಷ್ಟಪ್ಪ? ನಾಲ್ಕು ಅದ. ಇ ಕ್ಯೂ ಕ್ಯೂ ಇ ಎರಡು ಒಂದೇ, ಇ ಕ್ಯೂ ಕ್ಯೂ ಇ ಎರಡು ಒಂದೇ, ಅದು ನಾಲ್ಕು ಪಾಯಿಂಟ್ ಐದು ಅದ. ಇಲ್ಲಿ ನಿಮ್ ಛೇದ ಹೊಡಕ್ ಬರ್ಲಿಕ್ಕಂದ್ರ ಇದನ್ನ ತಗೋ ಪೂರ್ಣಾಂಕ ಮಾಡ್ಕೋರಿ ಅದನ್ನ. ಈಗ ಇದು ದಶಮಾಂಶ ಇಪ್ಪ ಪೂರ್ಣಾಂಕ ಮಾಡ್ಕೊಂಡ್ರೆ ಇದನ್ನ ಒಂದು ಸ್ಥಾನ ಬಿಟ್ಟು ಅಂದ್ರೆ ಹತ್ತರಲ್ಲಿ ಗುಣಿಸ್ಬೇಕು. ಅಂದ್ರೆ ಹತ್ತರಲ್ಲಿ ಗುಣಿಸಿದಾಗ ಇದು ನಲವತ್ತೈದು ಆಯ್ತು. ಇದು ಛೇದ ಪದೊಳಗೆ ಹತ್ತರಲ್ಲಿ ಗುಣಿಸಿದ್ರೆ ಅಂಶಕ್ಕೂ ಹತ್ತರಲ್ಲಿ ಗುಣಿಸ್ರಿ, ನಾಲ್ಕು ಹತ್ತಲೆ ನಲವತ್ತು. ಈ ಛೇದ ಹೊಡ್ಯಾಕ ಸುಲಭವಾಗಿ ಬರ್ತೈತಿ ನಿಮಗ. ಎಷ್ಟಪ್ಪ ಅಂದ್ರೆ ಐದು ಒಂಬತ್ತಲೇ ನಲವತ್ತೈದು, ಐದು ಎಂಟ್ಲೇ ನಲವತ್ತು, ಎಷ್ಟು ಬರ್ತಿದು? ಎಂಟು ಅಪಾನ್ ಒಂಬತ್ತು. ಇದು ಬಿ ಇ ಅನುಪಾತ ಪಿ ಅಪಾನ್ ಇ ಕ್ಯೂ ಇಷ್ಟು ಬಂದ್ಬಿಡ್ತು. ಇನ್ನು ಈ ಕಡೆ ಈ ಸೈಡ್ ನೀವು P E upon E Q ಬರ್ಕೊಡ್ರಿ, ಈ ಕಡೆ P F upon F R ಅಂತ ಬರ್ಕೋಬೇಕು. P F upon F R. P ಎಫ್ನ ಬೆಲೆ ಎಷ್ಟಪ್ಪ ಇವಾಗ? ಇಲ್ಲಿ ಐತೆ ನೋಡ್ರಿ, ಪಿ ಎಫ್ ಕೊಟ್ಟಾನವ ಎಂಟು ಐತಿ. ಎಫ್ ಆರ್ನ ಬೆಲೆ ಎಷ್ಟದ? ಒಂಬತ್ತು ಸೆಂಟಿಮೀಟರ್ ಅದ. ನೋಡ್ರಿ, ಒಂದನೇ ಅನುಪಾತ P E upon E Q ಎಂಟು ಅಪಾನ್ ಒಂಬತ್ತು, ಎರಡನೇ P F upon F R ಅದು ಎಂಟು upon. Therefore P E upon E Q is equal to P F upon F R ಎರಡು ಸಮಾನ, ಎರಡು ಎಂಟು ಅಪಾನ್ ಒಂಬತ್ತು. ಹಾಗಾಗಿ ಇದರಿಂದ ನಾವು ಏನು ಹೇಳ್ತೀವಿ, this implies ಈಗ ತ್ರಿಭುಜದಾಗ ಇದೇನಾಗಿರ್ತೈತಪ್ಪ, ಇ ಎಫ್ ಸಮಾಂತರ ಕ್ಯೂ ಆರ್ ಆಗಿರ್ತೈತಿ. ಇ ಎಫ್ ಸಮಾಂತರ ಕ್ಯೂ ಆರ್. ಇದಕ್ಕೆ ಕಾರಣ ಏನಪ್ಪಾ ಅಂದ್ರ ಸಿಕ್ಸ್ ಪಾಯಿಂಟ್ ಥೇಲ್ಸ್ನ ಪ್ರಮೇಯ ವಿಲೋಮ ಅಥವಾ ಮೂಲ ಸಮಾನುಪಾತತೆ ಪ್ರಮೇಯ ವಿಲೋಮ ಪ್ರಮೇಯ ಅಂತ ನಾವು ಬರಿಬಹುದು. ಪ್ರಮೇಯ ಏನ್ ಹೇಳ್ತಪ್ಪ, ತ್ರಿಭುಜದಾಗ ಯಾವುದೇ ಒಂದು ಬಾಹುವಿಗೆ ಸಮಾಂತರವಾಗಿ ಒಂದು ಸರಳ ರೇಖೆ ಹೇಳಿದ್ರ ಅದು ಉಳಿದಾಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತೈತಿ ಅಂತ ಹೇಳ್ತೈತಿ. ಆದ್ರೆ ಇಲ್ಲಿ ವಿಭಾಗಿಸಿದ್ದ ಅವ್ನು ಕೊಟ್ಟಿಲ್ಲ. ನಾವು ಫಸ್ಟ್ ಸಮಾನುಪಾತ ಸಿಕ್ತು, ಸಮಾನುಪಾತದಾಗಿತ್ತಂದ್ರ ಆ ಎರಡು ಸಮಾನುಪಾತದಾಗ ವಿಭಾಗಿಸ್ತಕ್ಕಂಥ ರೇಖೆ ಏನಾಗಿರ್ತೈತಪ್ಪ ಅಂದ್ರ ಮೂರನೇ ಬಾಹುಗೆ ಸಮಾಂತರವಾಗಿರ್ತೈತೆ ಅನ್ನೋದು ಇದು ವಿಲೋಮ ಪ್ರಮೇಯ. ವಿದ್ಯಾರ್ಥಿಗಳು, ನಾವು ಇವಾಗ ಮೂರನೇ ಪ್ರಶ್ನೆ ಬಿಡಿಸೋಣ. ಮೂರನೇ ಪ್ರಶ್ನೆಯಲ್ಲಿ ಇಷ್ಟು ಬೆಲೆಗಳನ್ನ ನಾವು ಕೊಟ್ಟಾನ. ಈಗ ನಮ್ಗೆ ಕೇಳಿದೆನು ಇ ಎಫ್ ಸಮಾಂತರ ಕ್ಯೂ ಆರ್ ಐತೋ ಇಲ್ಲೋ ಚೆಕ್ ಮಾಡ್ಬೇಕಾಗತ್ತೆ. ಇದನ್ನ ನಾವು ಪರೀಕ್ಷೆ ಮಾಡಬೇಕು. ಅದನ್ನ ಪರೀಕ್ಷೆ ಮಾಡ್ಬೇಕಂದ್ರೆ ಅನುಪಾತಗಳು ನಮ್ಗೆ ಗೊತ್ತಿರಬೇಕು. ಈಗ ಕೊಟ್ ಪಿ ಕ್ಯೂನ ಬೆಲೆ ಕೊಡೋಣ, ಟೋಟಲ್ ಆಗಿ ದೊಡ್ಡ ಬಾಹು ಪಿ ಕ್ಯೂ, ಮತ್ತೇನು ಕೊಡೋಣಪ್ಪ ಪಿ ಇ ಕೊಟ್ಟಾನ, ಇನ್ನೊಂದು ಪಿ ಆರ್ನ ದೊಡ್ಡ ಬಾಹು ಕೊಡೋಣ, ಮತ್ತ ಪಿ ಎಫ್ ಮತ್ತು ಪಿ ಎಫ್ನ ಬೆಲೆ ಕೊಡೋಣ. ವಿದ್ಯಾರ್ಥಿಗಳು, ಈಗ ನೀವು ಕೊಟ್ಟಂತ ಬೆಲೆಗಳನ್ನ ನೋಡ್ಕೊಂಡಿದ್ರಂದ್ರ ನಿಮ್ಗೆ ಏನ್ ಅನ್ಸುತ್ತಪ್ಪ ಅಂದ್ರೆ, ನಾವಿವಾಗ ಥೇಲ್ಸ್ನ ಪ್ರಮೇಯ ಅಲ್ಲ, ನಾವು ಥೇಲ್ಸ್ನ ಉಪ ಪ್ರಮೇಯನ ಉಪಯೋಗಿಸ್ಬೇಕು. ಅಂದ್ರೆ ಪ್ರಮೇಯ ಆರು ಪಾಯಿಂಟ್ ಎರಡರ ವಿಲೋಮವನ್ನು ಉಪಯೋಗಿಸಿ ಚೆಕ್ ಮಾಡಬೇಕು. ಅಂದ್ರೆ ಅಲ್ಲಿ ಏನ್ ಹೇಳ್ತೈತಿ ನೋಡ್ರಪ್ಪ, ಫಸ್ಟ್ ಕೊಟ್ಟಿದ್ದು P E upon P Q, ಅಥವಾ ಉಲ್ಟಾನು ಬರಿಬೋದು ನಾವು, ಪಿ ಕ್ಯೂ ಅಪಾನ್ ಪಿ ಅಂತನೂ ಬರಿಬೋದು. ಇನ್ನು ಈಚೆ ಕಡೆ ಪಿ ಎಫ್ ಫಸ್ಟ್ ಬೆಲೆ ಕಂಡುಹಿಡ್ಕೊಳ್ಳಿ. ಪಿ ಇ ನ ಬೆಲೆ ಎಷ್ಟದಪ್ಪ ಅಂದ್ರ ಪಿ ಇ ನ ಬೆಲೆ ಇಲ್ಲಿ ಕೊಡ ನೋಡ್ರಿ ಜೀರೋ ಪಾಯಿಂಟ್ ಒಂದು ಎಂಟು, ಜೀರೋ ಪಾಯಿಂಟ್ ಒಂದು ಎಂಟು. ಪಿ ಕ್ಯೂ ನ ಬೆಲೆ ಎಷ್ಟದ ಇಲ್ಲಿ ಫಸ್ಟ್ ಕೊಡೋಣ ಒಂದು ಪಾಯಿಂಟ್ ಎರಡು ಎಂಟು. ಇಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಅದಂದ್ರ ಕೆಳಗೂ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಐತಿ, ಮ್ಯಾಲೆ ಎರಡು ಕೆಳಗ ಮೇಲೆ ಎರಡು ಕಡೆ ಎರಡು ಸ್ಥಾನ ಪಾಯಿಂಟ್ ಸರ್ಸ್ಬಿಟ್ಟು ಅಂದ್ರೆ ಇದ್ರ ಅರ್ಥ ಇದಕ್ಕೂ ನೂರಲ್ಲಿ ಗುಣಿಸ್ತಾನ ಹದಿನೆಂಟು ಆಯ್ತು. ಇದಕ್ಕೂ ನೂರಲ್ಲಿ ಗುಣಿಸಿದ್ರೆ ಎರಡು ಪಾಯಿಂಟ್ ಮುಂದೆ ಸಾವಿರ ಬಿಡ್ತೈತಿ, ಒಂದೂರ ಇಪ್ಪತ್ತೆಂಟು. ಇನ್ನು ವಿದ್ಯಾರ್ಥಿಗಳೇ ಇವು ಎರಡು ಛೇದ ಹೋಗ್ತಾವ ನೋಡ್ರಿ, ಹದ್ ಆರು ಮೂರ್ಲೆ ಹದಿನೆಂಟು, ಇದು ಆರು ಎರಡ್ಲೆ. ವಿದ್ಯಾರ್ಥಿಗಳೇ ಇಲ್ಲಿ ಆರು ಎರಡು ಒಂಬತ್ತಲೆ ಹದಿನೆಂಟು, ಇದು ಎರಡು ಆರ್ಲೆ ಎರಡು ನಾಲ್ಕಲೆ. ಪಿ ಇ ಅಪಾನ್ ಪಿ ಕ್ಯೂನ ಬೆಲೆ ಬಂದ್ಬಿಡ್ತು ಒಂಬತ್ತು ಅಪಾನ್ ಅರವತ್ನಾಲ್ಕು. ಇನ್ನು ಅದೇ ಥರ ಈಚೆ ಕಡೆ ನೋಡ್ರಿ, P F upon P R, ದೊಡ್ಡ ಭಾವನೆ ತಗೋತೀನಿ ನಾವು. ಪಿ ಎಫ್ನ ಬೆಲೆ ಎಷ್ಟಪ್ಪ ಅಂದ್ರೆ ಜೀರೋ ಪಾಯಿಂಟ್ ತ್ರೀ ಸಿಕ್ಸ್ ಅದ. ಮತ್ತು ಈಚೆ ಕಡೆ ಪಿ ಆರ್ನ ಬೆಲೆ ಟೂ ಪಾಯಿಂಟ್ ಫೈವ್ ಸಿಕ್ಸ್. ಇಲ್ಲಿ ದಶಮಾಂಶ ಅದು ಪೂರ್ಣ ಮಾಡ್ಕೊಂಡು ಇದಕ್ಕೆ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇತ್ತಪ್ಪ ಅಂದ್ರೆ ನಾವು ನೂರಲ್ಲಿ ಗುಣಿಸಿದ್ರು ಅದು ಮೂವತ್ತಾರು ಆಯ್ತು. ಇಲ್ಲಿ ನೂರಲ್ಲಿ ಗುಣಿಸಿದ್ರೆ ಅದು ಎರಡು ನೂರ ಐವತ್ತಾರು ಆಯ್ತು. ಇನ್ನು ಇದು ಮ್ಯಾಲೆ ಎಷ್ಟೈತೋ ಕೆಳಗಿಂದ ಅಷ್ಟೇ ಬತ್ತಪ್ಪ ಅಂದ್ರೆ ಅನುಪಾತ ಸಮ. ಇದು ನೋಡ್ರಿ ನಾಲ್ಕು ಒಂಬತ್ತಲೆ ಮೂವತ್ತಾರು, ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ಒಂದು ಉಳಿತು ಹದಿನಾರು ಆಯ್ತು, ನಾಲ್ಕು ನಾಲ್ಕಲೆ ಹದಿನಾರು, ಎಷ್ಟು ಬತ್ತಪ್ಪ? ಒಂಬತ್ತು ಅಪಾನ್ ಅರವತ್ನಾಲ್ಕು. ವಿದ್ಯಾರ್ಥಿಗಳೇ, ಇಲ್ಲಿ ಪಿ ಇ ಅಪಾನ್ ಪಿ ಕ್ಯೂನ ಬೆಲೆ ಒಂಬತ್ತು ಅಪಾನ್ ಅರವತ್ನಾಲ್ಕು, ಇನ್ನು ಪಿ ಎಫ್ ಅಪಾನ್ ಪಿ ಆರ್ನ ಬೆಲೆ ಒಂಬತ್ತು ಅಪಾನ್ ಅರವತ್ನಾಲ್ಕು, ಎರಡು ಅನುಪಾತ ಸಮ ಬಂದ್ಬಿಟ್ಟು ದೇರ್ಫೋರ್ ನಾವು ಈಗ ಏನು ಹೇಳ್ತೀವಪ್ಪ ಅಂದ್ರೆ ಇದು ಇ ಎಫ್ ಸಮಾಂತರ ಇ ಎಫ್ ಸಮಾಂತರ ಕ್ಯೂ ಆರ್ ಆಗಿದೆ. ಇವಾಗ ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಮೂಲ ಸಮಾನುಪಾತತೆ ಪ್ರಮೇಯದ ವಿಲೋ ವಿಲೋಮ ಪ್ರಮೇಯ ಅಥವಾ ಪ್ರಮೇಯ ಆರು ಪಾಯಿಂಟ್ ಎರಡರ ವಿಲೋಮ ಪ್ರಮೇಯ ಅಂತ ನೀವು ಹೇಳ್ಬೋದು. ಯಾಕಂದ್ರೆ ಆರು ಪಾಯಿಂಟ್ ಎರಡರ ಪ್ರಮೇಯ ಏನ್ ಹೇಳ್ತದಪ್ಪ ಅಂದ್ರೆ ತ್ರಿಭುಜದಾಗ ಯಾವುದೇ ಒಂದು ಬಾಹುವಿಗೆ ಸಮಾಂತರವಾಗಿ ಒಂದು ಸರಳ ರೇಖೆ ಎಳೆದಾಗ ಅಲ್ಲಿ ಒಂದು ಸಣ್ಣ ತ್ರಿಭುಜ ಉಂಟಾಗ್ತೈತಿ. ಆ ತ್ರಿಭುಜದ ಬಾಹು ಮತ್ತು ಮೊದಲು ಇರ್ತಕ್ಕಂಥ ತ್ರಿಭುಜದ ಬಾಹುಗಳ ಅನುಪಾತ ಸಮ ಇರ್ತೈತಿ ಅಂತ. ಇಲ್ಲಿ ನೋಡ್ರಿ, ಸಣ್ಣ ತ್ರಿಭುಜದ ಬಾಹು ಬರೆದು ನಾನು P E P E upon P Q check ಮಾಡ್ಕೊಂಡೇನು, P F upon P R ಅನ್ನ ಚೆಕ್ ಇಟ್ಕೊಂಡೆ ನಾನು. ಹಾಗಾಗಿ ಎರಡು ಅನುಪಾತ ಸಮ ಬಂದಿರೋದ್ರಿಂದ ನಾನು ಏನ್ ಹೇಳ್ತೀನಪ್ಪ ಅಂದ್ರ ಇವಾಗ ಇ ಎಫ್ ಮತ್ತು ಕ್ಯೂ ಆರ್ ಸಮಾಂತರವಾಗಿದ್ದಾವೆ ಅಂತಕ್ಕಂಥ. ಓಕೆ ವಿದ್ಯಾರ್ಥಿಗಳು, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮಗೆ ಗೆಳೆಯರಿಗೆ ಶೇರ್ ಮಾಡಿ.